Hi, good morning.
Hmm.
Good morning ಎಲ್ಲರಿಗೂ. ಇವಾಗ ಎದ್ದಿದ್ದೀನಿ. ಇವಾಗ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಇವಾಗ ನಾನು ಪ್ರಾಣಾಯಾಮ, ಆಮೇಲೆ I exercise ಎಲ್ಲ ಮಾಡ್ತೀನಿ. ಬಾಯ್.
ಇವಾಗ ನಂದು ಪ್ರಾಣಾಯಾಮ, ಹೈ ಎಕ್ಸಸೈಸ್ ಎಲ್ಲ ಮುಗ್ದಿದೆ. ಎಲ್ಲ ಸ್ನಾನ ಮಾಡಿ ರೆಡಿ ಕೂಡ ಆಗಿದ್ದೀವಿ. ಇವಾಗ ನಾವು ಒಂದು ಮಹದೇಶ್ವರ ಬೆಟ್ಟದಲ್ಲಿ ಹಾಲ್ಟ್ ಆಗಿದ್ವಲ್ಲ, ಅದನ್ನು ಮಹದೇಶ್ವರ ಸ್ವಾಮಿ temple ನ ಬಿಟ್ಟು, ಅಂದರೆ ರೂಮ್ ನಾವೇನು ಸ್ಟೇ ಆಗಿದ್ವಿ ಅದನ್ನ ಬಿಟ್ಟು ನಾವು ನಮ್ಮ ಜರ್ನಿನ ಮುಂದುವರಿಸ್ತಾ ಇದ್ದೀವಿ. ಈಗ ನಾವು ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ನೈಟ್ ನಿನ್ನೆ ಸಂಜೆನೇ ಮಹದೇಶ್ವರ ಸ್ವಾಮಿದು ದರ್ಶನ ಮಾಡ್ಕೊಂಡಿರೋದ್ರಿಂದ ನಾವು ಇವಾಗೇನು ಮತ್ತೆ ದರ್ಶನ ಮಾಡೋದಕ್ಕೆ ಹೋಗಲಿಲ್ಲ. ಟೈಮ್ ಆಗುತ್ತೆ ಮತ್ತೆ ಮನೆಗೆ ಹೋಗೋಷ್ಟರಲ್ಲಿ ಅಂತ ಹೇಳಿಬಿಟ್ಟು. ಆದ್ದರಿಂದ ನಾವು ಇವಾಗ ಸೀದಾ ತಿಂಡಿ ತಿಂದ್ಕೊಂಡು ನಾವು ಸೀದಾ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತೀವಿ. ಹೊಗೇನಕಲ್ ಫಾಲ್ಸ್ಗೆ ಹೋಗೋ ದಾರಿನಲ್ಲಿ ನಮಗೆ ವೀರಪ್ಪನ ಊರು ಗೋಪಿನಾಥಂ ಸಿಗುತ್ತೆ. ನಿಮಗೆ ನಾನು ಅದನ್ನು ಕೂಡ ಈ ಒಂದು ವಿಡಿಯೋನಲ್ಲಿ ತೋರಿಸ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು. ಈಗ ನಾವು ತಿಂಡಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಹೋಟೆಲಿಗೆ ಬಂದಿದ್ದೀವಿ. ಇಲ್ಲಿ ನಾವು ತಿಂಡಿ ತಿಂದ್ಕೊಂಡು ನಾವು ಸೀದಾ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತೀವಿ.
ಹೇಳು. ಹ್ಞೂ, ಇವಾಗ ನಾವು ತಿಂಡಿ ತಿನ್ನೋದಕ್ಕೆ ಬಂದಿದ್ದೀವಿ. ಹೇಳು. ಹಾಂ, ಹೇಳು.
ಮುಗೀತು ಮುಗೀತು.
ಅದೇ ಹೇಳು.
ಹೊಗೇನಕಲ್ ಫಾಲ್ಸ್.
ಓ, ಹೇಳ್ಬಿಡು.
ನೀನು ಇಟ್ಕೊಬಿಡಿ ಮೇಡಮ್.
ಫೋನ್ ಫೋನ್ಗೆ ನೋಡು ಪದ್ಮಿನಿ ಫೋನು.
ತಗೊಂಡ್ವಿ. ಹಾಂ,
ನಿನಗೆ ಗೊಜ್ಜೆ ಮಾಡ್ಕೊಂಡ್ಲವ.
ಇಲ್ಲ ಗೊಜ್ಜೆಲ್ಲ.
ತಗೊಳ್ಳುವಂಥದ್ದು ಏನಿದೆ ಅಲ್ಲಿ? ಹತ್ತು ಹನ್ನೆರಡು ಕಿಲೋಮೀಟರ್ ಕೆಳಗಡೆ ಪಾಲಾರ್ ಅಂತ ಊರಂತೆ.
ಹಾಂ.
ಲೆಫ್ಟಿಗೆ ಬೋರ್ಡ್ ಹಾಕ್ಯಾರಂತೆ ಹೊಗೇನಕಲ್ ಫಾಲ್ಸ್ ಅಂತ.
ಹ್ಞೂ.
ಆ ಫಾಲ್ಸ್ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸಿಗುತ್ತದೆ ಗೋಪಿನಾಥ.
ಹಾಂ, ಆನ್ the way.
ಹಾಂ, ಎಲ್ಲಿ ಆ ಜಂಕ್ಷನ್ ಲೆಫ್ಟ್ ಹೋಗ್ತೀವಲ್ಲ.
ಹಾಂ.
ಹೇಳು.
ಗೊತ್ತಂತ.
ಹಾಂ, ಇಲ್ಲಿಂದ ಹದ್ ಹನ್ನೆರಡು ಕಿಲೋಮೀಟರ್
ನಾವು ಹೋಗ್ತಾ ಇದ್ದೀವಿ,
ಹ್ಞೂ, ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಕೆಳಗಿಳಿದ್ರೆ
ಬಿಸಿಬೇಳೆಬಾತು, ದೋಸೆ ಎರಡು ಫೈನ್
ಬೋಟ್ ಹೋಗ್ತಾ ಇದ್ದೀವಿ ಈಗ.
ಎಲ್ಲಿಗೆ?
ಆಗಿದ್ದು. ಪಲಾವ್ ಡಮಾರ್.
ಬೋಟ್ ಬೋಟ್
ಬೋಟಿಂಗ್ಗೆ ಇವಾಗ ಹೋಗ್ತಾ
ಬಿಸಿ
ಪಲಾವು.
ಇದ್ದೀವಿ.
ಬಿಸಿಬೇಳೆಬಾತ್ ಸೂಪರ್.
ಪಲಾವು ಮೇ.
ನಿಮಗೆ ಅಲ್ಲಿ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳು.
ಸೊ ನಾ ಅದೇ ಮಿಸ್.
ಅಲ್ಲಿ ನಾವು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ.
ಇದು ಗೊತ್ತಿತ್ತು.
ಎಷ್ಟು ಗೊತ್ತಾ ಬಿಲ್? ಅಷ್ಟೆಲ್ಲ ತಿಂದ್ರುವೆ
ಹ್ಮ್,
ಬಾಯ್ ಬಾಯ್
ಎಷ್ಟಾಗಿರ್ಬೋದು ಹೇಳು?
ಇನ್ನೂರೈವತ್ತಾ?
ಬಾಯ್ ಬಾಯ್ ಟು
ಮುನ್ನೂರು ಮುನ್ನೂರು.
ಬಾಯ್.
ಮಹದೇಶ್ವರ ಬೆಟ್ಟ ಅಂತ ಹೇಳು.
ಕೇಳಿ ಹೇಳ್ತೀನಿ. ಎರಡು ದೋಸೆ, ಮೂರು ಇಡ್ಲಿ, ಒಂದ್.
ಬಾಯ್ ಬೆಟ್ಟ.
ಹ್ಮ್.
ನೋಡಿದ್ರೆ ಆಮೇಲೆ ಚೆಕ್ ನಮಗೆ ಎ ಸಿ ಬರೋವಂಗೆ ಒಂಚೂರು ಮಾಡಪ್ಪ ನನಗೆ ನೋಡೋಣ.
ಘಾಟ್ ಸೆಕ್ಷನ್
ಐತೆ, ಘಾಟ್ ಸೆಕ್ಷನ್ ಐತೆ ಆ ಸೈಡು ನನಗೆ ಇದು.
ಹೇಳ್ಕೊ. ಮಲೆ ಮಹದೇಶ್ವರದಿಂದ ಸೇಲಂ ರೋಡು,
ಹೊಗೇನಕಲ್ಗೆ ಹೋಗ್ತಾ ಇದೀವಿ ಅಂತ ವೀರಪ್ಪನ ಊರು.
ವೀರಪ್ಪನೂರು ಗೋಪಿನಾಥಂ ಹೊಗೇನಕಲ್ಗೆ ಹೋಗ್ತಾ ಇದ್ದೀವಿ. ರೆಕಾರ್ಡ್ ಮಾಡ್ಕೊ ಹಂಗೆ.
ಏ ಮೂವತ್ ಮೂವತ್ತು ರೂಪಾಯಿ ಬಿದ್ದೈತ್ ಕಣಮ್ಮ ಅಷ್ಟೇ ಲೆಕ್ಕ ಹಾಕ್ದೆ ಈಗ.
ನಂದು ವಾಯ್ಸ್ ಆಗ್ತಾ ಆಯ್ತಾ? ಬೆಟ್ಟದಿಂದ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಈಗ ಇದು ಸೇಲಂ ರೋಡು.
ಹಾಂ
ಹನ್ನೆರಡು ಕಿಲೋಮೀಟರ್ ಕೆಳಗಿಳಿದು ಲೆಫ್ಟ್ಗೆ ಹೊಗೇನಕಲ್ಸ್ಗೆ ತಗೊಳ್ತೀವಿ. ಅಲ್ಲಿ ದಾರಿಲಿ ಹೋಗುವಾಗ
ಹ್ಮ್ ಈಗ ಮಾತಾಡಿ ಅಲ್ಲ.
ಇವಾಗ ನಾವು ಮಹದೇಶ್ವರ ಬೆಟ್ಟ ಹೊಗೇನಕಲ್ಗೆ ಹೋಗ್ತಾ ಇದೀವಿ. ಇದು ಪಾಲಾರ್ ಘಾಟು ನೋಡಿ. ಘಾಟ್ ಸೆಕ್ಷನ್ ಎಷ್ಟು ಚೆನ್ನಾಗಿದೆ. ಏರ್ ಪಿನ್ ಕರ್ವ್ಸ್ ಎಲ್ಲ ಇದಾವೆ
ಮುಂದೆ ಹತ್ತು ಕಿಲೋಮೀಟರ್ ಹೋಗಿ ಲೆಫ್ಟ್ಗೆ ಪಾಲಾರ್ ಜಂಕ್ಷನ್ನಲ್ಲಿ ಲೆಫ್ಟ್ಗೆ ಡಿವಿಯೇಷನ್ ತಗೊಂಡ್ರೆ ನಾವು ಹೊಗೇನಕಲ್ ಫಾಲ್ಸ್ಗೆ ಹೋಗ್ತೀವಿ. ಅಲ್ಲಿ ಹೋಗುವಾಗ ದಾರಿ ಮಧ್ಯದಲ್ಲಿ ವೀರಪ್ಪನೂರು ಗೋಪಿನಾಥಂ ಸಿಗ್ತದೆ.
ಹ್ಮ್
ಅದನ್ನು ಕೂಡ ನೋಡ್ಕೊಂಡು ಹೋಗ್ತೀವಿ. ಅಲ್ಲಿ ಹೊಗೇನಕಲ್ ಫಾಲ್ಸ್ ಅಲ್ಲಿ ಹೋಗಿ ಅವು ಭಯಂಕರ ಹೇರ್ ಪಿನ್ ಕರುಸಿದೆ.
ನೋಡಿ. ಘಾಟ್ ನೋಡಿ ಇಲ್ಲಿ ಏರ್ ಪಿನ್ ಕರ್ವ್.
ಬೋಟಿಂಗ್ ಮಾಡಿ ಹೊಗೇನಕಲ್ ಫಾಲ್ಸ್ ಅಲ್ಲಿ
ಅಲ್ಲಿ ಯುವಕನ್ನ ಸ್ವಿಮ್ ಮಾಡಕ್ಕೆ ನೀರೊಳಗೆ ತಾಕ್ತಿವಿ.
ಅಲ್ಲಿ ನಮ್ಮ ಪಾಪನೆಲ್ಲ ನೀರಲ್ಲಿ ಈಜಾಡಿಸ್ತೀವಿ.
ಹೆಂಗೆ ಹೆಂಗೆ
ಒಳ್ಳೆ ಸ್ವಿಮ್ಮಿಂಗ್ ಸ್ವಿಮ್ ಮಾಡಕ್ಕೆ ಬೋಟಿಂದ ನೀರೊಳಗೆ ತಾಕ್ಬಿಡೋದು.
ನಮ್ಮ ಪಾಪನ ನೀರಲ್ಲೆಲ್ಲ ಹೇರ್ ಪಿನ್ ಕರುಸ್ ಅಂತನೂ ತುಂಬಾ ಭಾರಿ ಡೀಪ್ ಆಗಿದಾವೆ, ಭಾರಿ ಡೆಡ್ಲಿ ಡೆಡ್ಲಿ ಆಗಿದಾವೆ ಹೇರ್ ಪಿನ್ ಕರುಸು. ಏನ್ ಆಗುಂಬೆ ಘಾಟಿ ಇದೆಯಲ್ಲ, ಆಗುಂಬೆ ಘಾಟಿ ತರನೇ ಹೇರ್ ಪಿನ್ ಕರುಸ್ ಇದಾವೆ. ಮತ್ತೆ ತುಂಬಾ ಒಳ್ಳೆ ಸೀನರಿ ಇದೆ. ಏಳು ಮಲೆ ಅಂತ ಹೇಳ್ತಾರಲ್ಲ, ಏಳು ಮಲೆ ಇದು ಎಲ್ಲ ಎಡ ಬಲಕ್ಕೆಲ್ಲ ಬೆಟ್ಟಗಳ ಸಾಲು, ಭಾರಿ ಒಳ್ಳೆ ವಂಡರ್ಫುಲ್ ಫಾರೆಸ್ಟ್ ಸೀನರಿ, ತುಂಬಾ ಚೆನ್ನಾಗಿದೆ.
ಒಂದ್ಸಲ
ವೆರಿ
ಅದಾದ್ಮೇಲೆ ಯುವಿಕ ನೀರೊಳಗೆ ಹಾಕ್ಬಿಡೋದು.
ಒಂದ್ಸಲ ಎಲ್ಲರೂ ಬನ್ನಿ ಸರ್.
ವೆರಿ
ಯುವಿಕಾ, ಯುವಿ.
ತುಂಬಾ ದೃಶ್ಯಗಳಂತೂ ತುಂಬಾ ಭಾರಿ ಕಣ್ಣಿಗೆ ಅಷ್ಟು ಮುದ ನೀಡ್ತಾ ಇದ್ದಾವೆ, ಚೆನ್ನಾಗಿದೆ. ಭಯಂಕರ ಹೇರ್ಪಿನ್ ಕರ್ಸುವಲ್ಲ.
ಹ್ಮ್
ಹ್ಮ್ ಚಿರಾಡಿ ಚಿರಾಡಿ
ಹಾ, ಶಿರಾಡಿಲಿ ಈ ತರ ಇಲ್ಲ. ಚಾರ್ಮುಡಿ ಆಗುಂಬೆ,
ಇಡ್ಲಿ ಮಡಿಕಂಡ್ರಾ?
ಹ್ಮ್
ಚಾರ್ಮುಡಿ ಮತ್ತೆ
ಅವಳು ಇಡ್ಲಿ ಇದೆ
ಇವನು ಇದ್ರೊಳಗೆ ನಡ್ಕೊಂಡ್ ತಿರ್ಗಾಡಿದನಲ್ಲಪ್ಪ ಪುಣ್ಯಾತ್ಮ. ತಮಿಳ್ನಾಡೆ ಬಾಡ್ರು
ವನ್ಯ ಅಲ್ಲ, ಇದು ವನ್ಯ, ಇದು ಕರ್ನಾಟಕ
ಒಳ್ಳೇದ.
ಹಂಗಂದ್ರು ಕ್ಲೋಸ್ ಕಣಪ್ಪ ಅದು.
ಸರ್ಕಾರ
ಹಂಗಂದ್ರೆ ಅದೇ ಅದೇ ಕ್ಲೋಸ್.
ಇಲ್ಲಿ ಹೊಗೇನಕಲ್ಲು,
ಲೆಫ್ಟ್ ಹೊಗೇನಕಲ್ಲು ಪೂಜೆ ಮುಂದೆ ಒಂದ್ ಸುಮ್ಮನೆ ಜಸ್ಟ್ ಒಂದ್ ಕಿಲೋಮೀಟರ್
ಇದು ಹೊಗೇನಕಲ್ಲು.
ಏನು
ಲೆಫ್ಟ್ ಹೊಗೇನಕಲ್ಲು. ಒಂದ್ ಒಂದ್ ಫರ್ಲಂಗ್ ಹೋಗ್ಬರಂ ಬೇರೆ. ಪಾಲಾರ್ ನದಿ, ಆ ನದಿಯಿಂದ ಆಚೆ ಹೋಗ್ಬರೋಣ.
ಇದು ಬರ್ದಿ
ಅಲ್ಲ, ದಾಟ್ತಿದಂಗೆ ತಮಿಳ್ನಾಡು ನದಿ.
ಪಾಲಾರ್ ಝೀರೋ, ಮೆಟ್ಟೂರು, ಸೇಲಂ
ಪಾಲಾರ್ ದೊಡ್ಡೂರು,
ಸಿಟಿ. ಪಾಲಾರ್ ವನ್ಯಜೀವಿ ವಲಯ ಪಾಲಾರ್
ಹತ್ತು ಮನೆ ಇಲ್ಲ ಪಾಲಾರಲ್ಲಿ.
Welcome to Tamil Nadu.
ಹಾಕಿದ್ನಾ ನೋಡಿ, ಇದೆ ಪಾಲಾರ್ ನದಿ.
ಇಲ್ಲೇ
ಶೂಟ್ ಮಾಡ್ಕೊಳ್ಳವ, ಸುಮಾರು ಟಿವಿಲಿ ನೋಡಿದ್ದೀವಿ. This is Palar river left.
ಅಲ್ಲಿ ಸೈಡಿಗೆ ನೆರಳಿಗೆ ಹಾಕಿ.
ಅದು ಓಪನ್ ಅಂಗಡಿ ಇನ್ನೇನು ಮಾಡ್ತಾರೆ ಇಲ್ಲಿ ಅಂತ ಐತೆ.
ಇದೇ ಪಾಲಾರ್ ನದಿ.
ತಮಿಳ್ನಾಡು.
Tamil board, welcome to Tamil Nadu. Tamil board shoot ಮಾಡ್ಕೊ.
ಇದು ಪಾಲಾರ್ ಅಂತಾನೆ ಇದೆ, ತಮಿಳ್ ಪಾಲಾರ್ ಇದು.
ಪಾಲಾರ್ ನಮ್ಮ ಸಂಪಾಜೆ ಇದ್ದಂಗೆ.
ಎರಡು ಕಡೆ ಬೇರೆ.
ಧರ್ಮಪುರಿ ತೊಂಬತ್ತೈದು, ಸೇಲಂ ಎಂಬತ್ಮೂರು, ಭವಾನಿ ಎಪ್ಪತ್ತು, ಮೆಟ್ಟೂರು ಮೂವತ್ತು, ಕೊಳತ್ತೂರು ಮಣಿ.
ಹ್ಞೂ
ನೋಡಿ, ಕೊಳತ್ತೂರಲ್ಲಿ ಐತೆ ಕೊಳತ್ತೂರು ಮಣಿ ಅಂತ ಅವನ ಬಲಗೈ ಬಂಟ.
ಈ ರೋಡ್ ತೊಂಬತ್ತೊಂದು.
ಸರಿ, ಪಾಲಾರ್ ರಿವರ್, ಪಾಲಾರ್ ನದಿ ಇದು.
ಪಾರ್ಲರ್
ಕರ್ನಾಟಕ ಪ್ರಾರಂಭ.
ಹಾಕಿಲ್ವ welcome to Karnataka ಅಂತ ಹಾಕ್ಯಾರಲ್ಲ,
ಇಲ್ಲ, ಕರ್ನಾಟಕ ಪ್ರಾರಂಭ.
ಕರ್ನಾಟಕ ಪ್ರಾರಂಭ. Welcome to Male Mahadeshwara wild life sanctuary.
ಇದಾಕ್ಬೇಕಿತ್ತು.
ಒಬ್ಬ ನದಿನೇ ಬಾರ್ಡ್ರು. ಹಾಂ, ಇಲ್ಲೊಂದು ಆರ್ ಎಫ್ ಒ ಪೋಸ್ಟ್ ಇದೆ ಇಲ್ಲಿ. ಹಂಗೆ ಅವಾಯ್ಡ್ ಮಾಡ್ಕೊಂಡು ಹೋಗಪ್ಪ.
ಈಗ ನೋಡಿ, ನೀವು ಇವಾಗ ಏನು ನೋಡ್ತಾ ಇದ್ದೀರಾ, ಇದೇನೇ ವೀರಪ್ಪನ ಊರು ಗೋಪಿನಾಥಮ್ಮು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಸ್ಕೂಲ್ದು ಬೋರ್ಡು.
ವಿಡಿಯೋ. ಸುತ್ತ ಬೆಟ್ಟದ ನಡುವೆ ಒಂದು ಊರಿದು. ಸುತ್ತ ಬೆಟ್ಟ ಗುಡ್ಡಗಳ ನಡುವೆ ಒಂದು ಊರು.
ಎಲ್ಲ ಗೌ ಪ್ರಿಯಾಚಿ ಗೌಂಡರ್ ಅಂತ,
ಅದೇ ಗೌಡ್ರು ಗೌಡ್ರು ತರನೇ ಅವನು ಗೌಂಡ್ರೆ.
ಗೌಂಡರ್ ಅವನು. ಗ್ರಾಮ ಗೋಪಿನಾಥಂ ಗ್ರಾಮ
ಉಪ ಪೊಲೀಸ್ ಠಾಣೆ ಇಲ್ಲಿ ತಗೋಬೇಕಿತ್ತು ಪೊಲೀಸು.
ಪೋಸ್ಟಿಂಗ
ಹ್ಮ್
ಕೇಳುವಾಗ ಏನಕ್ಕೆ ಟ್ಯಾಕ್ಸಿ ಗೀಕ್ಸಿ ಎಲ್ಲ
ಏನು ಕೇಳ್ತೀನಿ, ಇಳಿಸು ಇಳಿಸು. ಏನು ಅಷ್ಟು ಫೇಮಸ್ ಇಲ್ವೇನು ವೀರಪ್ಪನ್? ಏನು ಹೇಳಲ್ವೇನೋ ಅಲ್ಲಿ ಜನ
ಹೇಳಲ್ಲ,
ಹೇಳ್ತಾರೆ.
ಅವರು ಟೂರಿಸ್ಟ್ ಇರ್ಬೇಕು. ನಮ್ಮ
ಏನೈತೆ ಮೇಲೆ ಬಹಳ ಚೆನ್ನಾಗೈತೆ ಅಂದಲ್ಲ ಇದು.
ಸಿಟಿ.
ನಂಗೆ ಗೊತ್ತು, ಹೇಳಿದ್ದು ಕೇಳಿದ್ ನಾನು.
ನನಗಂತೂ ಸೇಮ್ ಇದ್ದೊಂದು ನೋಡಕತ್ತಪ್ಪ ನನಗೆ ಮೆಲ್ಬೋರ್ನು ಸಿಡ್ನಿ ನೋಡ್ದಂಗೆ ಆಯ್ತಾಯ್ತು ನನಗೆ. ಲಾಡ್ಜು ಅಲ್ಲಿ ಎಂತೆಂಥ ಲಾಡ್ಜಲ್ಲಿ
ಏನು ಯಾವ ಊರು ಹೇಳಿದ್ರೋ ಗೊತ್ತಿಲ್ಲ.
ಓಕೆ, ಇದು ಕುತ್ಕೋ, ಇಲ್ಲಿ ಅಕ್ಕಪಕ್ಕ ಯಾವ ಹೋಮ್ ಸ್ಟೇ ಇರ್ತವೆ, ಅಲ್ಲೆಲ್ಲ ಮಾಡ್ಕೊಂಡು ಇರ್ತಾರೆ.
ಹೋಮ್ ಸ್ಟೇ ಅಲ್ಲಿದ್ರೆ
ಅದಕ್ಕೆ ಸುಮ್ಮನೆ ಇದ್ಬಿಡ್ಬೇಕು. ಕೇಳಪ್ಪ, ದಾರಿ ಇಲ್ಲಿ ಯಾವ್ದು ಯಾವ್ದು ತಗೋಬೋದು.
ಸ್ಟ್ರೈಟು ಅಂತ.
ತೆಗಿಯ ತೆಗಿಯದ
ಇನ್ನೊಬ್ಬರು ಒಂದ್ಸರಿ ಕೂತ್ಕ.
ಹ್ಞೂ ನಿಜ, ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ.
ಬಾರಲ್ಲ ಅದು. ತಮಿಳ್ನಾಡಿದು.
ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ನೀವು ತುಂಬ ಫಿಲಮ್ಸ್ಗಳಲ್ಲಿ ನ್ಯೂಸಲ್ಲೆಲ್ಲ ನೋಡಿರ್ಬೋದು. ಇದೇ ನೋಡಿ ಗೋಪಿನಾಥಂ ಊರಲ್ಲಿರುವಂಥ ಇದೊಂದು
ಹಾಂ
ಕೊಂದಾಕಿದ್ದ
ಇದೇ ಇದೇ ಸ್ಪಾಟು,
ದೇವಸ್ಥಾನ.
ಇದೇ ಸ್ಪಾಟು.
ಇದೇ ದೇವಸ್ಥಾನ, ಇದೇ ದೇವಸ್ಥಾನ ಹತ್ರ ಅವ್ರ ಹತ್ರ ನಿಲ್ಲಿಸಿ
ಒಂದು ಜನನ
ಹ್ಞೂ
ಕೋವಿಡ್
ತಿಪ್ಪೆ ತಿಪ್ಪೆ ಒಳಗೆ ಹೊಡೆದು ಕೊಂದಾಕಿದ್ದ.
ಹ್ಞೂ
ಏನಾದ್ರು ಬರ್ದವ್ರ ಹೆಂಗ್ ನೋಡ್ಬೇಕಿತ್ತು.
ಕೇಳ್ಕೊಳ್ಳಿ.
ಬೇಕಾದ್ರೆ ನೀವು ಇದು ಹಾಕಿ, ಬೇಕಾದ್ರೆ ನಿಮ್ಗೆ ಇದೆ ಎಂತದ
ಇಲ್ಲ, ಇದಿಲ್ಲ, ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ ನಡಿ, ಇದೇ ರೋಡ್ ಕ್ಲೀನ್ ಆಗಿ.
ಕರೀತಾರೆ ಇದೇ ರೂಟ್ ಬನ್ನಿ ಅಂತ ಅಲ್ಲಿ ಕೇಳಿದ್ವಲ್ಲ ಅವ್ರು.
ನೋಡಿ, ಟಿಪಿಕಲ್ ತಮಿಳ್ನಾಡು.
ಇದೇನು ಕೆಲಸ ಮಾಡ್ತೀನಿ ಅಂತಲ್ಲ ಅಲ್ಲಿ
ಕಾರ್ಯ ಕೆಲಸ
ಆ ಮೇಲೆ ಬಂಡೆಯಿಂದ ಶೂಟ್ ಮಾಡ್ತಾರೆ.
ಬಂಡೆ
ಇಲ್ಲಿ ಇಲ್ಲ, ಇಲ್ಲಿ ಜೀಪ್ ನಿಲ್ಸಿ ಶೂಟ್ ಮಾಡಿರೋದು ಇಲ್ಲಿ.
ಎಲ್ಲಿ
ಇಲ್ಲೇ ರೋಡಲ್ಲಿ ಬ್ಲಾಸ್ಟ್ ಮಾಡಿ ಅವ್ರು ಹೊಗೇನಕಲ್ಲಿಂದ ಬರ್ಬೇಕಾರೆ ನಾವು ಇಲ್ಲೇ ಹಾಕೋರಲ್ಲ.
ಹಾಕಿ ಅವ್ರಲ್ಲ ಸತ್ತಿರೋದವ್ರನ್ನ ನೋಡಿ, ಇದು ಈ ಮೂಲೆಯಲ್ಲಿ ಬ್ಲಾಸ್ಟ್ ಮಾಡಿರೋದು.
ಅಲ್ಲಿ ಹಾಕವ್ರೆ ಅಂತ ಹೇಳ್ತಾರಲ್ಲ. ಇಲ್ಲಿ ಇಲ್ಲಿ
ಅದು ಇದನ್ನು ತೋರಿಸ್ಬೇಕಿತ್ತು,
ನೋಡಿ, ವಾಪಸ್ ಬರೋ ಬೇಕಾದ್ರೆ ತೆಗಿಯೋಣ ಫೋನ್. ಹಾಂ, ಸತ್ತಿರಲ್ಲ ಹಾಕಿದ್ರೆ ಜ- ಜಗನ್ನಾಥ್ ಇರಪ್ಪ ಇರಪ್ಪ ಟಿ ಪಿ ಶಿವಕುಮಾರ್
ಅದಕ್ಕೆ ಆಟೋ ನಿಲ್ಸಿದ
ದಿನೇಶ್, ಜಗನ್ನಾಥ್, ರಾಮ್ಲಿಂಗು,
ಸುಂದರ್.
ಇಲ್ಲಿ ಇಲ್ಲಿ ಈ ಜಾಗದಲ್ಲಿ.
ಚಂದ್ರಪ್ಪ,
ಹಾಂ,
ತೆಗಿರಿ.
Shankar,
Jagannath ತುಂಬಿಸಿದ್ ನೋಡು.
ಹ್ಮ್
Jagannath P S I.
ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇದು ಸ್ಮಾರಕ. ಇದು ವೀರಪ್ಪನು ಇಲ್ಲಿ ಇದ್ದಂತಹ ಎಸ್ ಐಗಳನ್ನ, ಪೊಲೀಸ್ ಇನ್ಸ್ಪೆಕ್ಟರ್ಗಳನ್ನೆಲ್ಲರನ್ನೂ ಶೂಟ್ ಮಾಡಿ ಸಾಯಿಸ್ ಸಾಯಿಸಿದಂತಹ ಸ್ಥಳ ಇದು. ಅವರ ನೆನಪಿಗೋಸ್ಕರ ಇಲ್ಲಿ ಒಂದು ಸ್ಮಾರಕನ ನಿರ್ಮಿಸಿದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು.
ವೀರ
ಇದೇ ಜಾಗದಲ್ಲಿ ಬ್ಲಾಸ್ಟ್ ಮಾಡಿ
ಅಲ್ಲಿ ಅಲ್ಲಿ ಮೇಲಿಂದ ಬ್ಲಾಸ್ಟ್ ಮಾಡಿರೋದು ಅಲ್ಲಿ ಅಲ್ಲಿಂದ.
ಅದೆಲ್ಲ ಬ್ಲಾಸ್ಟ್ ಇದ್ರೆ ಕೆಳಗಡೆ ಇಲ್ಲೇ ಬಾಂಬ್ ಇಟ್ಟಿರ್ತಾರೆ ರೋಡಲ್ಲಿ, ಅಲ್ಲಿಂದ ಶೂಟ್ ಮಾಡ್ತಾರೆ ಅನ್ನೋ.
ಹ್ಮ್ ಹ್ಮ್
ಇಲ್ಲೆಲ್ಲ ಪಾಪ ಅವ್ರ ಜೀವಗಳೆಲ್ಲ ಇಲ್ಲಿ
ಲೈಟಿಗೆ ಕಾಣಲ್ಲ,
ಅಯ್ಯೋ, ಒಳಗಡೆ
ಓಡಾಡಿದಾವೆ, ಜೀವಗಳೆಲ್ಲ ಇಲ್ಲಿ ಓಡಾಡ್ತವೆ ಅನ್ಸುತ್ತೆ.
ಲೈಟಿಗೆ ಕಾಣಲ್ಲ.
ಹೊಗೇನಕಲ್ ಪ್ರವಾಸಿ ಸೌಲಭ್ಯಗಳು.
ಅಯ್ಯೋ ಕೋತಿ ಐತಿಲ್ಲಿ.
ಇವಾಗ ನಾವು ಹೊಗೇನಕಲ್ ಫಾಲ್ಸ್ ಹತ್ರ ಬಂದಿದ್ದೀವಿ. ಇವಾಗ ನಾವು ಬೋಟಿಂಗಿಗೆ ಹೋಗ್ತೀವಿ.
ಲಾಕ್ ಮಾಡ್ದೆ ವಿಜು
ಇವಾಗ ನೋಡಿ ನಾವು ಕೆಳಗೆ ಇಳೀತಾ ಇದ್ದೀವಿ ಬೋಟಿಂಗ್ ಹೋಗೋದಕ್ಕೆ.
ಬೇಡಪ್ಪ, ತಗೊಂಡಿದ್ದೀನಿ.
ಮೇಲಿಂದ ಹಂಗೆ.
ಹಾಂ
ಎಷ್ಟು ಎಷ್ಟಕ್ಕೆ ಮಾಡ್ಕೊಂಡ್ರಿ?
ನಾವು ವಾಪಸ್ ಇದಕ್ಕೆ ಹೋಗ್ಬೇಕು ನಾವು ಸಂಜೆ ಗಗನ ಚುಕ್ಕಿ ಭರಚುಕ್ಕಿಗೆ. ಹಾಂ, ಬನ್ನಿ. ಅವ್ರು ಏನು ರಿಯಾಯಿತಿ ಮಾಡಿಲ್ಲ. ಏಯ್ಟ್ ಹಂಡ್ರೆಡ್.
ಹ್ಞೂ ಒಳ್ಳೆ ಟೋಪಿ.
ಕೊಡ್ತೀನಿ ಬಾ.
ಮೇಲೆ ಹಾಕಿ ಬಾ ನಂಗೆ.
ಹ್ಞೂ ಇರ್ಲಿ ಬಿಡಿ.
ಜಾಗ ಬೇಡ ಬಾ.
ಹಾಂ ಹಾಂ, ಅದಕ್ಕೆ ಬೇರೆ ಚಾರ್ಜಾ?
ಹ್ಮ್
ಅದಕ್ಕೆ ಬೇರೆ ಚಾರ್ಜ್ ಉಂಟಣ್ಣ ಲೈಫ್ ಜಾಕೆಟ್ಗೆ?
ಇವಾಗ ನೀವು ಏನು ವಿಡಿಯೋನಲ್ಲಿ ಬೆಟ್ಟ ನೋಡ್ತಿದ್ದೀರಾ ಅದು ತಮಿಳ್ನಾಡು, ಈ ಕಡೆ ಕರ್ನಾಟಕ.
ಇದ್ರೆ ಒಳ್ಳೇದಲ್ಲ ಸೇಫ್ಟಿ ಯಾವತ್ತಿದ್ರು.
ಕರ್ಕೊಂಡು ಹೋಗ್ಬರ್ತಾರೆ.
ಹುಷಾರ್.
ನಿಧಾನ ಜಾರಾಡುತ್ತೆ.
ಇವಾಗ ನಾವು ತೆಪ್ಪದ ಮೇಲೆ ಕೂತ್ಕೊಂಡು ಫಾಲ್ಸ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
ಹೇಳಿದ್ದೀನಿ ಅರ್ಜುನ್, ಅಷ್ಟು ಮಾಡ್ಕೊಡಪ್ಪ. ಹ್ಞೂ ಐನೂರೆಲ್ಲ ಬೇಡ, ಎಷ್ಟು ಒಂದು ಹ್ಞೂ ಹಾಕು ಪಾಪು.
ಹೆಂಗಿದೆ?
ಮಗು ನಿಲ್ಸ್ಕೊಂಡ್ರೆ ಕೆಳಿ ಕೆಳಿ ಮಗುದಿಲ್ಲ, ಕೆಳಿ ಕೆಳಿ ಒಂಚೂರ ಕೆಳಿ ಕೆಳಿ ಹಂಗೆ ಪಾಪ.
ಮಾಡುವಾಗ
ಅದಕ್ಕೆ ಹಿಂತಿರ್ಕೊಳ್ಳವಿಲ್ಲ, ಹಾಕ್ತೀನಿ. ಓ ನಿಮ್ಮ ಅಪ್ಪ ಬರೀ ಉಲ್ಟಾ ಪಲ್ಟಾ ಹಾಕ್ಯಂಡ್ ಕಣೆ, ಇಟ್ಕೋ ನಾನು ಹಾಕ್ಕೊಡ್ತೀನಿ.
ಅದು ತಮಿಳ್ನಾಡ
ಹಾಂ ಹೌದು ಸರ್. ಇಲ್ಲಿ ಹೋಗಿ ಅಲ್ಲಿ ತೋರಿಸು, ಅಲ್ಲಿ ಹೋಗಿ ಒಂದು ಕಿಲೋಮೀಟ್ರ್ ಹೋಗಿ ತೋರಿಸಿ
ಆ ಬೆಟ್ಟ. ಹಾ,
ಹಾಂ
ತಿರುಗಿ ರಿಟರ್ನ್ ಬಂದು ಇಲ್ಲಿ ಹೋಗೋಕ್ಕೆ ಎರಡು ಸಾವಿರದ ಐನೂರು, ಮೂರು ಅವರ್ ಆಗುತ್ತೆ
ಹ್ಮ್
ಹಾಂ,
ಹೋಗಿ ಬರೋಕ್ಕೆ.
ತ್ರೀ ಅವರ್ಸ್
ಎಲ್ಲ ಎಳೆದುಬಿಟ್ಟು
ನೋಡಲ್ಲಿ ವೀರಪ್ಪನ್
ಈಗ ನಮಗೆ ಬರೀ ಫಾಲ್ಸ್ ತೋರ್ಸ್
ತಮಿಳ್ನಾಡು
ಕಡೆಯವರು ಬ್ಲಾಸ್ಟ್ ಮಾಡ್ಯಾರ
ಬರ್ತೀರಾ?
ತಮಿಳ್ನಾಡು ಕಡೆ ತಮಿಳ್ನಾಡು ಕಡೆ ಎಲ್ಲ ಹೋಗಿ
ಅಂತಲ್ಲ, ಅದಕ್ಕೆ ಮೀನ್ಗಳು ಸತ್ತೋಗಿರೋದು.
ಎಲ್ಲ ಒಂದೇ ಫಾಲ್ಸು.
ಆ ಕಡೆ ಓ ಎಂಟ್ರಿ ಒಂದೇ ಇರೋದು, ಆ ಕಡೆ ಆ ಕಡೆ ಎಂಟ್ರಿ ಇಲ್ಲ.
ಹಾಂ ಹಾಂ, ಅಲ್ಲಿಂದ ಬ ಬರುವವರೆಲ್ಲ ಹಿಂಗೆ ಬರಬೇಕು, ನಾವು ಇಲ್ಲಿ ಬಂದು ಬರುವುದು.
ಈಗ ನಮಗೆ ಫಾಲ್ಸ್ ಕಾಣುತ್ತಾ ಇಲ್ಲೇ?
ಹಾಂ, ಒಳಗಡೆ ಹೋಗ್ಬೇಕು.
ಹಾಂ ಆಯ್ತು ಆಯ್ತಪ್ಪ, ಎಲ್ಲರೂ ಹೋಗು.
ಬಾಚಿನಿ ಇಲ್ಲಿ ನೀರ್ ತರಿಸ್ತೀನಿ
ಅಲ್ಲಿ ಸ್ವಿಮ್ಮಿಂಗ್ ಮಾಡೋರ್ಗಿದ್ರೆ ಅಲ್ಲಿ
ಎರಡುನೂರು ಮುನ್ನೂರು ಬರುತ್ತೆ.
ಬಿಡ, ಹೇಳ್ಸ್ರಿ ಹೇಳ್ಸ್ರಿ.
ಹಾಂ ಹಾಂ
ಇದು ನಮಗೆಲ್ಲ
ನೋಡು ಮಾಮ, ನಿನಗೆ ಸೆಕೆ ಆಗ್ದಂಗೆ ಇರ್ಲಿ ಅಂತ ನೀರು ಹಾರಿಸ್ತಾ ಇದೆ. ಅರ್ಜುನ್ ಅರ್ಜುನ್ ಮಾಮ ಅಂತ ಇದು.
ಹಾಂ ಹಾಂ
ಅಲ್ಲಿ ಫಾಲ್, ಇಲ್ಲೇ ಫಾಲ್ಸ್. ಚಿನ್ನು ಚಿನ್ನು ನೋಡಿ ಫಾಲು ತೋರ್ಸಲ್ಲಿ.
ನೀರು ಜಾಸ್ತಿ ಇದ್ಬಿಟ್ಟು ಚೆನ್ನಾಗಿ ನೀರು ಬೀಳುತ್ತಾ ಅರ್ಜುನ್ ಇಲ್ಲಿ?
ಹಾಂ ಹಾಂ ಹಾಂ
ಮೇಲಿಂದ ನೀರು ಜಾಸ್ತಿ ಬಂದ್ರೆ ಇಲ್ಲೆಲ್ಲ ನೀರು ಬೀಳುತ್ತಂತೆ.
ಹಾಂ, ಅದು ನೀರು ಜಾಸ್ತಿ ಬಿಡ್ತಾರೆ ಹಂಗೆ ಒಳಗಡೆ ಬಿಡ್ತಾರೆ.
ಹಾಂ ಹಾಂ ಸಾಕು ಬಿಡಿ.
ಫೋಟೋ ಗಿಟ ಹಾಕೊಂಡು ವೀಡಿಯೋ ಗಿಡಿಯೋ ಬರುವುದು.
ಇದು ಕಾವೇರಿ ನದಿ ಅಲ್ಲಿಂದ ಬಂದು ಹಿಂಗೆ ಬೀಳ್ತಾ ಇದೆ.
ಇನ್ನು ಮೇಲ್ಗಡೆ ಬಂದುಬಿಟ್ರೆ ಇದು ಒಳಗಡೆ ಎಲ್ಲ ಹೋಗುದು ನೀರು.
ಹಾಂ, ನೀರು ಜಾಸ್ತಿ ಬಂದರೆ
ಹಾಂ, ಒಳಗಡೆ ಹೋಗಿ ಬರುವುದು.
ಇದ್ರೊಳಗೆಲ್ಲ ಹೋಗ್ಬೋದು, ನೀರು ಜಾಸ್ತಿ ಬರಬೇಕು.
ಹಾಂ ಹಾಂ, ಇನ್ನೂ ಸ್ವಲ್ಪ ಇನ್ನೂ ಮೇಲೆ
ಇಲ್ಲಿ ಇವ್ರು ನಿಂತ್ಕೊಂಡವ್ರಲ್ಲಿ ಎಲ್ಲಿಂದ ಬಂದು ಇಳ್ದವ್ರೆ ಅಂತ ಅವರು.
ಇರ್ಬೋರು.
ಇಲ್ಲಿಯವರೇ ಹೋಗೇನೆ
ಹ್ಞೂ,
ತಮಿಳ್ನಾಡವ್ರು ಇಲ್ಲಿಯವರೇ ಇವರೆಲ್ಲ.
ತಮಿಳ್ನಾಡು ಕಡೆ ಇದ್ದಾರೆ, ನಮ್ಮ ಕಡೆ ಇದ್ದಾರೆ.
ಮೀನಿನ ಫಿಶಿಂಗು
ಏನವ್ವ
ಆ ಗಾಣ ಗಾಣ ಹಾಕಿ
ಮೀನು ಹಿಡಿಯುವವರು ಗಾಣ ಹಾಕ್ತಾರೆ.
ಅಲ್ಲಿ ಇಟ್ಕೊಂಡು ನೀರು ಬಾ, ನೀರಲ್ಲಿ ಆಟಾಡಿ.
ತಪ್ಪಿನೆಲ್ಲ
ಈಗ ವಿಡಿಯೋ ಮಾಡ್ಬೇಕಿದು.
ಬೇಡ ಅಂತ ಇದೆ. ಹಿಂಗೆ ಮಾಡ್ಕೊಳ್ಳೋ ವಿಡಿಯೋ ಗಿಡಿಯೋ ಮಾಡಂಗಿದ್ರೆ ಮಾಡ್ಕೊಂಡ್ಬಿಡೋಣ.
ಚಿನ್ನು ಅಲ್ಲಿ
ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತಾರೆ.
ಅಲ್ಲಿ ಅಲ್ಲಿ ವಿಡಿಯೋ ನೋಡು, ಅಲ್ಲಿ ಅಲ್ಲಿ ನೀರು ನೋಡು, ಅಲ್ಲಿ ಅಲ್ಲಿ ನೋಡು, ಕೈ ನೋಡು, ಅವಂದು ನೋಡ್ದಾ?
ಹೊಗೇನಕಲ್ ಫಾಲ್ಸ್.
ಹಾಕೊಳ್ಳೋದು ಒಳ್ಳೇದು. ಇದು ಒಂದ್ಸಲ ಜಾಕೆಟ್ ಒಳ್ಳೇದು ಹಾಕೊಳ್ಳೋದು.
ಜಾಕೆಟ್ ಆ ಕಡೆ ನೋಡಲ್ಲ, ಅಲ್ಲಿ ನೋಡಿ ಫಾಲು.
ನೋಡ ಫಾಲ್ಸ್ ನೋಡುವಲ್ಲ, ಓ ಚೆನ್ನಾಗೇ ಬರ್ತಾ ಇದೆ ನೀರು.
ತಮಿಳ್ನಾಡು ಕಡೆ ಆ ಥರ ಬ್ಲೂ ಬಟ್ಟೆ ಹಾಕ್ತಾರಲ್ಲ ತಮಿಳ್ನಾಡು ಕಡೆ,
ನಾನು ಆಗಲ್ಲ ಗಾಡಿ.
ತಾತಂತ ಹೋಗ್ಬಿಡು.
ಹಾ ಹಾ
ಎಲ್ಲೋ ಬಟ್ಟೆ ಹಾಕ್ತಾರಲ್ಲ ಕರ್ನಾಟಕ.
ತಾತ ಹಿಡ್ಕೋ ತಾತ.
ಬಾ
ಅವೆಲ್ಲ ಹಾಕೊಂಬರೋದು ಸೇಫ್ಟಿ.
ನೋಡು, ಬೋಟಿಂಗ್ ನೋಡು.
ಫೋಟೋ.
ಹಾ ಇಲ್ಲಿ ನೋಡ, ಇಲ್ಲಿ ಹೆಂಗಿದೆ ಇಲ್ಲಿ, ಇಲ್ಲಿ ನೋಡುವ ಹೆಂಗೈತಪ್ಪ ಫಾಲ್ಸು.
ವಾ
ಓ ಇಲ್ಲಿ ನೋಡಿ, ಇಲ್ಲಿ ಒಳಗಿಲ್ಲಿ. ಓ
ನೋಡ, ಏನಾಗಲ್ಲ ಮನೆ.
ವಾ, ಅಲ್ಲೋಡು ಆಯ್ತು, ಅಲ್ಲಿಗೆ ಹೋಗಲ್ಲ ಬಿಡವ.
ಫಾಲ್ಸ್ ಫಾಲ್ಸ್
ಇಲ್ಲ ಇಲ್ಲ, ಅಲ್ಲಿ ಬೇಡ.
ಸಾಕು ಸಾಕು. ಹೇಗಿದೆ ಫಾಲ್ಸು? Boating falls.
ಮುಖ ತೊಳ್ಕೊಳ್ಳ ವಿಜು, ತಗೊಂಡ್ ನೀರು ಇರ್ಕೊಳ್ಳಿ.
ಹೊಗೇನಕಲ್ ಫಾಲ್ಸ್.
ಇದೇ ನೋಡಿ ಹೊಗೇನಕಲ್ ಫಾಲ್ಸು. ನೋಡಿ ನೀರು ಎಷ್ಟು ಚೆನ್ನಾಗಿ ಧುಮುಕ್ತಾ ಇದೆ ಮೇಲಿಂದ. ಇಲ್ಲಿ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ನೀರು ಬರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ನೀವು ಕೂಡ ಫ್ರೀ ಮಾಡಿಕೊಂಡು ಒಂದ್ಸಲ ಬನ್ನಿ, ತುಂಬಾ ಚೆನ್ನಾಗಿದೆ. ಆದರೆ ಬಿಸಿಲು ಟೈಮಲ್ಲಿ ಮಾತ್ರ ಬರಬೇಡಿ. ಬಿಸಿಲು ಟೈಮಲ್ಲಿ ಬಂದರೆ ಅಲ್ಲಿ ತೆಪ್ಪದಲ್ಲಿ ಕೂರಕ್ಕೇ ಆಗಲ್ಲ. ನಾವು ಬಿಸಿಲು ಟೈಮಲ್ಲೇ ಬಂದಿದ್ವಿ, ನಮಗೆ ಎಷ್ಟೊತ್ತಿಗೆ ಇಳಿತೀವೋ ಕೆಳಗೆ ಅಂತ ಅನ್ನಿಸ್ಬಿಟ್ಟಿತ್ತು.
ಬೋಟಿಂಗ್ ಆಯ್ತಲ್ವಾ?
ನೋಡಿ ತುಂಬಾ ಚೆನ್ನಾಗಿದೆ ಹೊಗೇನಕಲ್ ಫಾಲ್ಸು. ನೀವು ಇಲ್ಲಿಗೆ ಮಹದೇಶ್ವರ ಸ್ವಾಮಿ temple ಗೆ ಬಂದಾಗ ಹೊಗೇನಕಲ್ ಫಾಲ್ಸು ಮತ್ತು ವೀರಪ್ಪನ ಊರು ಗೋಪಿನಾಥಮ್ನ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ.
ಅಲ್ಲಿ
ನೀವು ಕೂಡ ಒಂದ್ಸಲ ಇಲ್ಲಿಗೆ ಬನ್ನಿ.
ಬೋಟಿಂಗ್ ಆಯ್ತಲ್ವಾ?
ಮನೆ ಹತ್ರನೇ ಐತಲ್ಲ.
ಬೋಟಿಂಗ್ ಆದ್ಮೇಲೆ ಅಲ್ಲಿ ಇಳಿಸ್ತೀನಿ ನಡಿ, ಅಲ್ಲಿ ನಾನೇ ಇಳಿಸ್ತೀನಿ ನಿನಗೆ. ಅದೇ ಮಲ ತಾನೇ ಹೋಗ್ತಾ ಇತ್ತು.
ಮರದ ಹತ್ರ ಕೂಡ ಹೋಗ್ತಾ.
ಚಿನ್ನ ಮೀನ್ ಹಿಡಿತಾರೆ, ಮೀನ್ ಹಿಡಿತಾರೆ ಮನೆಯಲ್ಲಿ.
ಹೋಗೋಣ ಬಸ್
ಇವಾಗ ನಾವು ಹೊಗೇನಕಲ್ ಫಾಲ್ಸ್ನ ಮುಗಿಸ್ಕೊಂಡು ರಿಟರ್ನು ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ.
ಅವಳ್ದೊಂದ್ ಫೋಟೋ ತೆಗೀರಿ.
ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇದೇ ನೋಡಿ ಗೋಪಿನಾಥಮ್ಮು ವೀರಪ್ಪನ ಊರು. ಎಷ್ಟು ಚೆನ್ನಾಗಿದೆ ನೋಡಿ, ಬೆಟ್ಟದ ಸಾಲು, ಆ ತೆಂಗಿನ ಮರಗಳು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ವೀರಪ್ಪನ ಊರು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ನೋಡಿ. ಅಂದರೆ ನಾವು ಹೊಗೇನಕಲ್ ಫಾಲ್ಸ್ನ ಮುಗಿಸ್ಕೊಂಡು ಮತ್ತು ಅಲ್ಲಿಗೆ ಹೋಗುವಾಗ ಎರಡು ಸಲನೂ ನಾವು ಗೋಪಿನಾಥಮ್ ಊರ ಮೇಲೇ ಹೋಗಬೇಕು ಮತ್ತು ಬರಬೇಕು. ವಾಪಸ್ ಬರುವಾಗ್ಲೂ ನಾವು ಗೋಪಿನಾಥಮ್ ಊರ ಮೇಲೇ ಬರೋದು. ಆದ್ದರಿಂದ ನಾನು ಎರಡು ಸಲನೂ ತೋರಿಸ್ತಾ ಇದ್ದೀನಿ ನಿಮಗೆ ವೀರಪ್ಪನ ಊರನ್ನ. ಮತ್ತು ಈ ಗೋಪಿನಾಥಮ್ನ ದಾಟಿ ನಾವು ಮತ್ತೆ ಮಲೆ ಮಹದೇಶ್ವರ ಬೆಟ್ಟಕ್ಕೇ ಹೋಗಿ ಅಲ್ಲಿಂದ ನಾವು ಏನು ಕೊಳ್ಳೇಗಾಲದ ರೂಟಲ್ಲಿ ನಾವು ಮೈಸೂರಿಗೆ ಹೋಗೋದು.
ಕೇಳ್ಬೇಕೀಗ ಅಂತ. ಕಮಲಾ
ಮಾಲಿಗೈ
ಮಾಲಿಗೈ ಅದ್ರ ಅಂಗಡಿ ಅಂತ.
ನಿಂತು ತಿನ್ನಿಲ್ಲ, ನೋಡ್ತಾರೆ ತಿನ್ನಿಲ್ಲ. ನೋಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ
ಉನ್ನತೀಕರಿಸಿದ
ಗೋಪಿನಾಥಂ, ಹನೂರು ತಾಲೂಕು, ಚಾಮರಾಜನಗರ.
ಸಾಕು.
ಕೇಳಪ್ಪ, ದಾರಿ ಇಲ್ಲಿ ಯಾವುದೇ ಜೊತೆ ತಗೋಬೋದು.
ಸ್ಟ್ರೈಟ್ ಅಂತ.
ತೆಗಿಯ ತೆಗಿಯದ.
ಇನ್ನೊಬ್ಬರು ಒಂದ್ಸತಿ ಹುಡುಗ ಬಾರಲ್ಲ ಅದು.
ಹ್ಞೂ ನಿಜ, ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ.
ಇವಾಗ ನೀವು ನೋಡ್ತಾ ಇರ್ಬೋದು, ನಾವು ರಿಟರ್ನು ಹೊಗೇನಕಲ್ ಫಾಲ್ಸು ಮತ್ತು ಗೋಪಿನಾಥಮ್ ಎರಡೂ ಮುಗಿಸ್ಕೊಂಡು ರಿಟರ್ನು ನಾವು ಮಹದೇಶ್ವರ ಸ್ವಾಮಿ temple ಗೆ ಬಂದಿದ್ದೀವಿ. ಇಲ್ಲಿ ನಾವು ಆಲ್ಮೋಸ್ಟು ಮಧ್ಯಾಹ್ನ ಆಗಿದೆ. ಇಲ್ಲಿ ನಾವು ಊಟ ಮುಗಿಸ್ಕೊಂಡು ನಾವು ರಿಟರ್ನು ಮೈಸೂರಿಗೆ ಹೋಗ್ತೀವಿ. ಇಲ್ಲಿಂದ ನೋಡ್ತಾ ಇರ್ಬೋದು, ನಾವು ಇವಾಗ ಉಡುಪಿ ಗ್ರ್ಯಾಂಡು ಶಿವಸಾಗರ್ ಉಡುಪಿ ಗ್ರ್ಯಾಂಡು ಈ ಒಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ನಾವು ಇದಿರೋದು ಮಹದೇಶ್ವರ ಸ್ವಾಮಿ temple ಹತ್ರ. ಇಲ್ಲಿ ನಾವು ಊಟ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಸೀದಾ ಮೈಸೂರಿಗೆ ಹೊರಡ್ತೀವಿ.
ಯಾವುದೇ ಹುಡುಗ ಒಂಚೂರು
ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇದು ನಾನು ಲಾಸ್ಟ್ ವೀಡಿಯೋನಲ್ಲಿ ತೋರಿಸಿದ್ನಲ್ಲ ತಂದೂರಿ ಟೀ ಅಂತ ಅಂದ್ಬಿಟ್ಟು, ನಾವು ಆನ್ the way return ಬರುವಾಗ ಮತ್ತೆ ನಾವು ತಂದೂರಿ ಟೀನ ಕುಡಿದ್ವಿ. ಅದನ್ನು ಹೇಗೆ ಮಾಡ್ತಾರೆ ಅನ್ನೋದು ಒಂದು ಸಣ್ಣ ವೀಡಿಯೋನ ನಾನು ಕ್ಲಿಪ್ನ ಇಲ್ಲಿ ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ಡೈರೆಕ್ಟು ಬೆಂಕಿಗೇ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಮತ್ತು ಟೀ ಮಾತ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಟೀನ ಈ ಮಡಿಕೆ ಗ್ಲಾಸಲ್ಲಿ ಕೊಡ್ತಾರೆ, ನೋಡ್ತಾ ಇರ್ಬೋದು ಹೀಗೆ ಮಾಡಿದ್ದಾರೆ. ಎಲ್ಲ ಮಸಾಲೆ ಎಲ್ಲ ಹಾಕಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದರ ಹೆಸರು ತಂದೂರಿ ಟೀ ಅಂತ ಹೇಳ್ಬಿಟ್ಟು. ನಾವು ಮತ್ತೆ ರಿಟರ್ನ್ ಬರುವಾಗ ಹೋಗುವಾಗ್ಲೂ ಇಲ್ಲೇ ನಾವು ಟೀ ಕುಡ್ಕೊಂಡು ಹೋಗಿದ್ವಿ, ಮತ್ತು ಬರುವಾಗ್ಲೂ ಇಲ್ಲೇ ಕುಡ್ಕೊಂಡು ನಾವು ಮನೆಗೆ ಹೋದ್ವಿ.
ಮಾಡ್ಕೊಂಡ್ರ ವಿಡಿಯೋನ? ಹಿಂಗ್ ಹಿಂಗ್ ಮಾಡ್ಬೇಕು.
ಹೆಂಗ್ ಮಾಡಿದೀನಿ ಅದು ಇಟ್ಟರೆ ಮಾಡು.
ಇದಂತಿನ.
ಎಲ್ಲಿಗೆ?
ಹೇಳು ಹಂಗಂತ ಹೇಳು.
ಏ ಹೋಗಮ್ಮ, ನೀನ್ ಹೇಳ್ಕೊ.
ಹೇಳು. ಇವಾಗೆಲ್ಲ ಟ್ರಿಪ್ ಎಲ್ಲ ಮುಗಿಸಿ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳು.
ನೀನೇ ಹೇಳ್ಕೊ. ಅವ ನೀನೇ ಹೇಳಮ್ಮ.
ಇವಾಗ ನೋಡಿ ಫ್ರೆಂಡ್ಸ್, ನಾವು ಇವಾಗ ಟ್ರಿಪ್ ಎಲ್ಲ ಮುಗಿಸಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಹೇಳು.
ಬಾಯ್.
ಇದೇನು ಅಂತ ಹೇಳು. ಇದು ಇದೇನು ಅಂತ ಹೇಳು.
ಇದೇನು?
ಅವ್ರನ್ನೇ ಅನ್ ಕೇಳೋದು, ನೀನ್ ಹೇಳು.
ಆ?
ನೀನ್ ಹೇಳವ ಇದೇನಕ್ಕೆ ಹಾಕಿದೀವಿ ಅಂತ.
ಇದು ಬಿದ್ದು ಬಿಡುತ್ತೆ ಅಂತ.
ನೋಡಿ, ಇದು ಬಿಸಿಲು ಬರಬಾರ್ದು ಅಂತ ಈ ರೀತಿ ಹಾಕೊಂಡು ಹೋಗ್ತಾ ಇದೀವಿ ನೋಡಿ ಅಂತ.
ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ನನ್ನ ಮಹದೇಶ್ವರ ಸ್ವಾಮಿ temple ದು ಟ್ರಿಪ್ಪು ಹೀಗೆ ಮುಗೀತು ಅಂತಲೇ ಹೇಳ್ಬೋದು. ಈಗ ನಾವು ಎಲ್ಲ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, thank you.